ಮೇಲ್ಗಡೆ ಬರ್ತಾ ಇದ್ದಿದ್ದು ಎರಡು ಮೂರು ದಿನದಿಂದ ನಮಗೆ ನಿದ್ದೇನೂ ಬರ್ತಾ ಇರಲಿಲ್ಲ ನನಗೇನು ಸಡನ್ನಾಗಿ ತಲೆಗೆ ಆ್ಯಕ್ಚುಲಿ ಏನು ಹೊಳಿತಲ್ಲ ನನಗೆ ಫಸ್ಟು ಹೇಳಬೇಕಂದ್ರೆ ನಮ್ಮ ಅಣ್ಣ ಡಾಕ್ಟರ್ ಶಿವರಾಜ್ ಕುಮಾರ್ ಅಣ್ಣ ಅವರಿಂದನೇ ಈ ಸಿನಿಮಾ ಆಗ್ತಾ ಇರೋದು ಎರಡನೇ ಮಾತೇ ಇಲ್ಲ ಇಲ್ಲಾಂದರೆ ನಾನು ಈ ನೀವು ಹೇಳಿದ್ದು ಯಾವ ಪ್ರಿಪ್ರೇಷನೂ ನಾನು ಮಾಡ್ತಾ ಇರಲಿಲ್ಲ ಆದರೆ ಅಣ್ಣ ನೀನು ಮಾಡುವಂದ ಮೇಲೆ ಅಷ್ಟು ಮಹಾನ್ ವ್ಯಕ್ತಿ ಒಂದು ನನಗೆ ಜ್ಯೋತಿ ಅಂಟಿಸಿದ್ದಾರೆ ಅಂದರೆ ನಾನು ಎಷ್ಟು ಸೀರಿಯಸ್ ಆಗಿ ತಗೊಬೇಕು ಅದನ್ನು ಹೆಂಗೆ ತೊಗೊಳ್ಬೇಕು ಅನ್ನೋದಕ್ಕೆ ಅದೊಂದು ಅಲ್ಲಿಂದ ನೆಕ್ಸ್ಟು ನಮ್ಮ ರಮೇಶ್ ಶೆಟ್ಟಿಯಣ್ಣ ಅವರು ಅವರು ಎಷ್ಟು ಹೇಳಿದ್ರು ಕಮ್ಮಿ ಮೇಡಮ್ ಯಾಕಂದರೆ ಅವರು ಇವತ್ತಿನ ದಿನದವರೆಗೂ ದುಡ್ಡಿನ ಒಂದು ಪೈಸಾ ದುಡ್ಡಿನ ಮುಖಾನು ನೋಡಿಲ್ಲ ಆ ವ್ಯಕ್ತಿ ನನಗೆ ಹೆಂಗೆ ಹೇಳ್ಬೋದು ಗಾರೆ ಕೆಲಸದಿಂದ ಬಂದಿರೋಂಥ ಒಂದು ಉತ್ತಮ ಇವತ್ತು ನೀವು ಹೇಳಿದ ನಾಲ್ಕು ಸ್ತಂಭ ಅಂತ ಆ ನಾಲ್ಕನೇ ಸ್ತಂಭ ಆಗಿ ನಿಲ್ಲೋದು ಅಷ್ಟು ಈಸಿ ಇಲ್ಲ ಮೇಡಮ್ ಅವ್ರು ಎಲ್ಲಿಂದ ಬಂದು ಇವತ್ತು ಈ ಸಿನಿಮಾಗೆ ಅವರು ಕಂಪ್ಲೀಟ್ ಫುಲ್ ಏನೇನಿದೆ ಎಲ್ಲವೂ ಕೊಟ್ಟಿದ್ದಾರೆ ಒಂದು ಪೈಸಾಗಿಲ್ಲ ಅಂತ ಹೇಳಿ ಈಸಿಯಾಗಿ ಹ್ಯಾಂಡಲ್ ಮಾಡೋಂಗೆ ಅವರೇ ಮಾಡಿಬಿಡ್ತಾರೆ ಸೊ ಅವರು ಈ ಕತೆ ಒಪ್ಕೊಂಡಿದ್ದು ನನಗೆ ಬಹಳ ಭಾಳ ಅಲ್ಲೊಂದು ದೊಡ್ಡ ಧೈರ್ಯ ಬಂದಾಗ ಅವ್ರು ಅಷ್ಟು ಈಸಿಯಾಗಿ ಯಾವ ಕಥೆಗಳು ಒಪ್ಕೊಳ್ಳೋದೇ ಇಲ್ಲ ಅವ್ರು ಒಪ್ಕೊಂಡ್ರು ಇದೆಲ್ಲ ಸೇರಿ ಆಯಿತು ನನಗೆ ಇಷ್ಟೇ ಈಗ ಮಾತಾಡೋಕ್ಕಾಗ್ತದೆ ಆಮೇಲೆ